ಬಸವನ ಮೂರ್ತಿಯೇ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯೇ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾಣ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂಥೇಳಿ ಗುರು ಶ್ರೀ ಸಿದ್ದರಾಮೇಶ್ವರರು ಹೇಳಿದರು. ನಿಜವಾಗಲೂ ಬಸವಣ್ಣನವರ ಬಗ್ಗೆ ಹೇಳಬೇಕಂದ್ರೆ ಒಂದು ವರ್ಷ ಅಲ್ಲ ರೀ, ಈ ಜನ್ಮನ ಸಾಕಾಗಂಗಿಲ್ಲ. ಬಸವ ಬಸವ ಅನ್ನುವುದಕ್ಕೂ ಸಹಿತ ಪೂರ್ವ ಜನ್ಮದ ಪುಣ್ಯ ಇದ್ದರೆ ಮಾತ್ರ ಸಿಗ್ತೈತಿ ಅಂತ ಹೇಳ್ತಾರೆ. ಎಷ್ಟು ಚಂದ ವಚನಗಳ ಮೂಲಕ ನಮ್ಮ ಮನಸ್ಸುಗಳನ್ನು ಹೆಂಗೆ ಶುದ್ಧಿ ಮಾಡಿಕೊಂಡು ಆ ಸಂಗಮನಾಥನ ಕೃಪೆಗೆ ಪಾತ್ರರಾಗಬೇಕನ್ನೋದನ್ನು ತಿಳಿಸಿಕೊಟ್ಟಂಥವರು ವಿಶ್ವಗುರು ಬಸವಣ್ಣನವರು. ಎಲ್ಲರನ್ನೂ ಸಮಸಮನಾಗಿ ಕಾಣುವಂತೆ ತೋರಿದವರು ಸಹಿತ ಬಸವಣ್ಣನವರು. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗದ ಶುದ್ಧಿ, ಇದೇ ಬಹಿರಂಗದ ಶುದ್ಧಿ. ಎಷ್ಟು ಚಂದ ಹೇಳಿದ್ರು ನೋಡ್ರಿ. ಈ ಒಂದು ವಚನವನ್ನು ಅರ್ಥೈಸಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ್ರೆ ಸಾಕು, ನಿಜವಾಗ್ಲೂ ಸಂಗಮನಾಥನ ಕೃಪೆ ನಮಗೆ ಅಕ್ಕತಿ ನೋಡ್ರಿ. ಎಂಥವರೇ ಇದ್ದರೂ ಸಹಿತ ಅವರನ್ನು ಪರಿವರ್ತನೆ ಮಾಡುವಂಥ ಶಕ್ತಿ ಯಾರಿಗಿತ್ತು ಅಂದ್ರೆ ಶರಣರಿಗಿತ್ತು ಅನ್ನೋದಕ್ಕೆ ಒಂದು ದೃಷ್ಟಾಂತವನ್ನು ನೋಡೋಣ. ಬಸವಣ್ಣನವರು ಹಾಗೂ ನೀಲಾಂಬಿಕೆ ಒಬ್ಬ ಭಕ್ತರ ಮನೆಗೆ ಹೋಗಿ ಬರ್ತಿರ್ತಾರ. ಬರೋ ಹೊತ್ತಿನ್ಯಾಗ ಅಲ್ಲಿ ಆ ಊರೊಳಗೆ ಭದ್ರ ಅನ್ನುವಂಥ ಕಳ್ಳ ಇರ್ತಾನ. ಆ ಭದ್ರನ ಹೆಂಡತಿ ಏನು ಮಾಡ್ತಿರ್ತಾಳೆ ಅಂದ್ರೆ ನೀರು ತರಾಕಂತ ಹೋಗಿರ್ತಾಳೆ. ಹೋಗುವ ಹೊತ್ನ್ಯಾಗ ವಿಶ್ವಗುರು ಬಸವಣ್ಣನವರು ನೀಲಾಂಬಿಕೆ ಅದ ದಾರಿಯಲ್ಲಿ ಹೊಕ್ಕಿರ್ತಾರೆ. ಹೋದಾಗ ಆ ಭದ್ರನ ಹೆಂಡತಿಯ ಕಣ್ಣು ಬಸವಣ್ಣನವರ ಧರ್ಮಪತ್ನಿಯ ಮೇಲೆ ಹೊಕ್ಕೈತಿ. ಮನಸ್ಸಂತೈತಿ, ನಮ್ಮ ಪ್ರಧಾನಮಂತ್ರಿಯ ಹೆಂಡತಿ ಎಷ್ಟು ಸುಂದರ ಅದಾಳಲ್ಲ ಅಂತ ಅನ್ಕೊಳ್ಳೋ ಹೊತ್ನ್ಯಾಗ ಆಕಿ ದೃಷ್ಟಿ ಆ ತಾಯಿ ಹಾಕ್ಕೊಂಡಿದ್ದ ಬೆಂಡವಾಲೆ ಮೇಲೆ ಹೊಕ್ಕತ್ರಿ. ಹೋತು, ಮನಸ್ಸಿನೊಳಗೆ ಆಸೆ ಹುಟ್ಟಿತು, ಓ ಎಷ್ಟು ಚಂದದಾವಲ್ಲ, ಹಂಗಾರೆ ನಾನು ಇದನ್ನು ಹೆಂಗಾರ ಮಾಡಿ ಪಡ್ಕೋಬೇಕು ಅಂಥೇಳಿ ಬಡ ಬಡ ನೀರು ತುಂಬ್ಕೊಂಡು ಸೀದಾ ಮನೆಗೆ ಹೋದ್ಲು. ಮನೆಗೆ ಹೋಗಿ ಮುಖ ಗಂಟು ಮಾಡ್ಕೊಂಡು ಕುಂತ್ಲು. ಗಂಡ ಬರೋದು ತಡ. ಗಂಡಗೆ ಹೇಳಿದ್ಲು, ನನಗೆ ನಮ್ಮ ಪ್ರಧಾನಮಂತ್ರಿಯವರ ಧರ್ಮಪತ್ನಿ ಹಾಕ್ಕೊಂಡಂಥ ಕಿವಿ ಓಲೆ ತಂದು ಕೊಟ್ರೆ ನಿಮಗೆ ಊಟಕ್ಕೆ ಕೊಡ್ತೀನಿ ಅಂತ ಹೇಳಿದ್ಲು. ಭದ್ರ ಹೋದ. ಹೆಂಡತಿ ಮಾತು ಕೇಳಬೇಕಾತು. ಹೆಂಡತಿಯ ಆಸೆಯನ್ನು ಈಡೇರಿಸ್ಬೇಕಂತ ತಿಳ್ಕೊಂಡು ಹೋದ. ಅಲ್ಲಿ ಮಹಾಮನೆ ಮುಂದೆ ಒಂದು ಬೋರ್ಡ್ ಹಾಕಿದ್ರಿ. ಏನಂತ ಬೋರ್ಡ್ ಹಾಕಿದ್ರಂದ್ರೆ, ಭವಿಗಳಿಗೆ ಪ್ರವೇಶ ಇಲ್ಲ ಅಂತ ಬೋರ್ಡ್ ಹಾಕಿದ್ರು. ಅದಕ್ಕೆ ದ್ವಾರಪಾಲಕನಾಗಿ ಯಾರಿದ್ರಂದ್ರೆ ಹಡಪದ ಅಪ್ಪಣ್ಣನವರಿದ್ದರು. ಹಣೆ ಮೇಲೆ ವಿಭೂತಿ ಕೊರಳ ಲಿಂಗಿದ್ರಷ್ಟ ಒಳಗೆ ಬಿಡ್ತಿದ್ರಿ ಮಹಾಮನೆಗೆ. ಇವ ಏನು ಮಾಡಿದ ಭದ್ರ, ಅಲ್ಲೇ ಒಂದು ಸುಣ್ಣದ ಗಾಡಿ ಇತ್ತು, ಬಡ ಬಡ ಅದನ್ನು ತಿಕ್ಕೊಂಡು ಹಣೆಗೆ ಹಚ್ಕೊಂಡ. ಕಲ್ಲಿತ್ತು, ಕಲ್ಲನ್ನು ಒಂದು ಕೆಂಪರಿ ಬ್ಯಾಗ ಸುತ್ತಿ ಕೊರಳಿಗೆ ಕಟ್ಕೊಂಡ. ಹಡಪದ ಅಪ್ಪಣ್ಣ ನೋಡಿ ಹಂಗಾರೆ ಇವನು ಶರಣ ಅದಾನ ಅದಾನ ಅಂಥೇಳಿ ಒಳಗೆ ಬಿಟ್ಟರು. ಒಳಗೆ ಹೋದ, ಎಲ್ಲರೂ ಮಲಗಿದ್ರು. ರಾತ್ರಿ 1-1:30 ಸುಮಾರು ಇವರ ಅಂತಃಪುರಕ್ಕೆ ಬಂದ. ಬಂದು ಸಾವಕಾಶವಾಗಿ ತಾಯಿ ನೀಲಾಂಬಿಕೆಯವರು ಹಾಕಿದಂಥ ಕಿವಿ ಓಲೆಯನ್ನು ಬಿಚ್ಕೊಂಡ. ಬಿಚ್ಕೊಂಡ್ರಿಷ್ಟಕ್ಕೆ ಸಂತೃಪ್ತಿ ಆಗಲಿಲ್ಲ. ಆ ತಾಯಿಯಲ್ಲಿರುವಂಥ ಮಾಂಗಲ್ಯದ ಮೇಲೆ ಕಣ್ಣು ಹಾಯಿಸಿದ. ಓಹೋ, ಇದು ಒಂದು ಭಾಳ ಚಂದ ಐತಿ, ಇದನ್ನು ತೊಗೊಂಡು ಹೋದ್ರಾತಂತ ಕೈ ಹಾಕುವಷ್ಟೊತ್ತಿಗೆ ತಾಯಿ ನೀಲಾಂಬಿಕೆಯವರಿಗೆ ಎಚ್ಚರಾತು. ಕಳ್ಳ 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 ಅಂತ ಕೂಗಿಕೊಂಡ್ರು. ಕೂಗಿದ ತಕ್ಷಣ ಬಸವಣ್ಣನವರಿಗೆ ಎಚ್ಚರಾತು. ಎಲ್ಲದನ ನೀಲ, ಕಳ್ಳ ಎಲ್ಲದನ? ಕಲ್ಯಾಣದೊಳಗೊಬ್ಬ ಕಳ್ಳ ಹೆಂಗೆ ಬರ್ತಾನ, ಸಾಧ್ಯ ಇಲ್ಲ. ಕಳ್ಳನ ಮನೆಗೊಬ್ಬ ಬಲುಗಳ್ಳ ಬಂದೊಡೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರೂ ಇಲ್ಲ ಅಂತ ಹೇಳಿದರು. ನೋಡ್ರಿ ಎಷ್ಟು ಚಂದ ನೋಡ್ರಿ. ಕಳ್ಳನ ಮನೆಗೊಬ್ಬ ಬಲು ಕಳ್ಳ ಬಂದೊಡೆ ಕೂಡಲ ಸಂಗಮ ದೇವನಲ್ಲದೆ ಮತ್ತಾರೂ ಅಲ್ಲ, ಬಿಚ್ಚಿಕೊಡು ನಿನ್ನಲ್ಲಿರುವುದು ಅಂತ ಹೇಳಿದರು ವಿಶ್ವಗುರು ಬಸವಣ್ಣನವರು. ಇದನ್ನು ಕೇಳಿದ ಭದ್ರನ ಕಣ್ಣೊಳಗೆ ದಳ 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 ಕಣ್ಣ ನೀರು ಬಂತು. ತಾಯಿ ಹೇಳಾಕತ್ತಾಳ, ಇವನ ನೋಡ್ರಿ ಕಳ್ಳ ಅಂತ. ಭದ್ರ ಇದನ್ನ ಮಾತು ಕೇಳಿದ ತಕ್ಷಣ ದಳ ದಳ ಕಣ್ಣಾಗ ನೀರು ಬಂತು. ಹೌದಪ್ಪ, ನಾ ಕಳ್ಳದೇನಿ ಕಳ್ಳದೇನಿ, ಕ್ಷಮೆ ಮಾಡ್ರಿ ಕ್ಷಮೆ ಮಾಡ್ರಿ ಅಂದಾಗ, ನೀನು ಹೆಂಗೆ ಕಳ್ಳಕ್ಕಿಯೋ ಅಂತ ಕೇಳಿದರು ವಿಶ್ವಗುರು ಬಸವಣ್ಣನವರು. ಹೌದಪ್ಪ, ನಾ ಕೊಳ್ಳಾಗ ಲಿಂಗ ಹಾಕಿಲ್ಲ, ಕಲ್ಲನ್ನ ಕಟ್ಕೊಂಡು ಬಂದೇನಿ, ನಾನು ಕಳ್ಳದೇನಿ ಅಂದಾಗ, ಓಹೋ, ನೀ ಕಲ್ಲನ್ನು ಲಿಂಗವಂತ ತಿಳಿದು ಕೊಳ್ಳ ಕಟ್ಕೊಂಡು ಬಂದು, ಎಷ್ಟೋ ಜನ ಲಿಂಗವನ್ನು ಗೂಟಕ್ಕೆ ಹಾಕಿ ಹೊರಗೆ ಅಡ್ಡಾಡ್ತಾರೆ ಪೂಜಿಸ್ಲಾರ್ದಂಗಂದ್ರೆ ನಿಜವಾಗ್ಲೂ ನೀ ದೊಡ್ಡ ಶರಣ ಅಂತ ಹೇಳಿದರು ವಿಶ್ವಗುರು ಬಸವಣ್ಣನವರು. ನೋಡ್ರಿ ಎಷ್ಟು ದಯಾಮಯಿಯಲ್ಲ ವಿಶ್ವಗುರು ಬಸವಣ್ಣ. ಅದಕ್ಕೆ ಪ್ರೀತಿಯ ಸ್ವರೂಪ ಬಸವಣ್ಣ, ತಾಯಿಯ ರೂಪ ಬಸವಣ್ಣ, ವಾತ್ಸಲ್ಯಮಯಿ ಬಸವಣ್ಣ, ಕರುಣಾಮೂರ್ತಿ ಬಸವಣ್ಣ, ಮಹಾಮಹಿಮ ಬಸವಣ್ಣ, ಜಗಜ್ಯೋತಿ ಬಸವಣ್ಣ.
ಪಂಚಪುರುಷ ಬಸವಣ್ಣ. ಎಷ್ಟು ಹೇಳಿದ್ರೂ ಕಡಿಮೆನೇ ರೀ. ಅದಕ್ಕೆ ಶರಣರ ಸಂಘದೊಳಗೆ ಇದ್ರೆ ನಮ್ಮ ಜೀವನವೂ ಸಹಿತ ಪಾವನ ಆಕೈತಿ. ಸಜ್ಜನರ ಸಂಘ ಹೆಜ್ಜೇನು ಸವಿದಂತೆ, ದುರ್ಜನರ ಸಂಘ ಗೊತ್ತೈತಲ್ಲ ನಮಗೆ. ಅದಕ್ಕೆ ಶರಣರ ಸಂಘ, ಸಜ್ಜನರ ಸಂಘ, ಸತ್ಪುರುಷರ ಸಂಘದೊಳಗೆ ನಾವೆಲ್ಲರೂ ಇರೋಣ. ಹಾಗೂ ಶರಣರು ಕೊಟ್ಟಂಥ ಮಹಾ ರತ್ನಗಳಾದಂಥ ವಚನಗಳನ್ನು ಓದಿ ಅರ್ಥೈಸಿಕೊಂಡು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ನಮ್ಮೆಲ್ಲರ ಜೀವನವನ್ನು ಪಾವನವನ್ನಾಗಿ ಮಾಡಿಕೊಳ್ಳೋಣ ಅಂತ ಹೇಳ್ತಾ ಈ ಎಲ್ಲ ನುಡಿಗಳನ್ನು ವಿಶ್ವಗುರು ಬಸವಣ್ಣನವರ ಚರಣಕಮಲದಲ್ಲಿ ಅರ್ಪಿಸಿ ನನ್ನ ಈ ವಿಷಯಕ್ಕೆ ವಿರಾಮವನ್ನು ಕೊಡ್ತಾ ಇದ್ದೀನಿ. ನಮಸ್ಕಾರಗಳು.